ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಕಳೆದ 14 ತಿಂಗಳಲ್ಲಿ 288.82 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಆದರೆ ಸರ್ಕಾರ ಇದುವರೆಗೆ ಕೇವಲ 18.55 ಕೋಟಿ ರೂಪಾಯಿ ಅನುದಾನವನ್ನು ಮಾತ್ರ ನೀಡಿದೆ. ಕಾಪುವಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕಾಪು ಶಾಸಕ ಸುರೇಶ್ ಶೆಟ್ಟಿ ಗುರ್ಮೆ ಸರ್ಕಾರದಿಂದ ದೊರೆತ ಅನುದಾನದ ಬಗ್ಗೆ ಮಾಹಿತಿಯನ್ನ ನೀಡಿದರು. 2023-24, 24-25 ಅವಧಿಗೆ ಈವರೆಗೆ ನದಿ ದಂಡೆ ಸಂರಕ್ಷಣೆ, ಗ್ರಾಮೀಣ ರಸ್ತೆ, ಕಡಲ್ಕೊರೆತ, ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ, ಲೋಕೋಪಯೋಗಿ ಪರಿಶಿಷ್ಟ ಜಾತಿ ಸಮುದಾಯ ರಸ್ತೆ, ಪರಿಶಿಷ್ಟ ಪಂಗಡ ಕಾಲೋನಿ ರಸ್ತೆ, ಪ್ರಾರ್ಥನಾ ಮಂದಿರ, ಕೆರೆಗಳ ಅಭಿವೃದ್ಧಿ, ಮೀನುಗಾರಿಕಾ ಕೊಂಡಿ ರಸ್ತೆ, ನದಿ ಕೊರೆತ, ಕಿಂಡಿ ಅಣೆಕಟ್ಟು, ನಗರೋತ್ಥಾನ ಯೋಜನೆಯಡಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ನೀಡುವಂತೆ ಮುಖ್ಯಮಂತ್ರಿ ಸಹಿತ ಸಚಿವರುಗಳಿಗೆ ಮನವಿ ಸಹಿತ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಆದರೆ ಮಾಜಿ ಸಚಿವ ವಿನಯಕುಮಾರ್ ಸೊರಕೆ ಅವರು ಉದ್ದೇಶಪೂರ್ವಕವಾಗಿ ಸಚಿವರುಗಳಿಗೆ ಒತ್ತಡ ಹೇರಿ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗದಂತೆ ತಡೆಯೊಡ್ಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನಾನು ಗೆದ್ದಿರ್ಬೋದು, ನಾಳೆ ಸೋಲ್ಬೋದು, ಅಥವಾ ಅವರು ಮೊನ್ನೆ ಸೋತಿರ್ಬೋದು, ನಾಳೆ ಗೆಲ್ಬೋದು. ಆದರೆ ಸೋಲು ಮತ್ತು ಗೆಲುವನ್ನ ಅತ್ಯಂತ ಸಮಾನಾಂತರವಾಗಿ ಸ್ವೀಕರಿಸ್ತಕ್ಕಂಥ ಒಂದು ಪರಿಪಾಠ ನಮ್ಮಲ್ಲಿ ಬೆಳಿಬೇಕಾಗಿದೆ. ಅದು ನಮ್ಮಲ್ಲಿ ಹೇಳ್ತಾರೆ, ತುಟಿಯ ಮೀರಿ ಮಾತು ಬಹು ಎಚ್ಚರ, ಶ್ರುತಿಯ ಮೀರಿ ಸಿಟ್ಟು ಬಹು ಎಚ್ಚರ ಅಂತ ಹೇಳುವ ಮಾತು ನಾವು ಕೇಳಿದ್ವಿ. ರಾಜಕಾರಣದಲ್ಲಿ ಅಪಾರ ಸಂಯಮ ಅಗತ್ಯ ಅಂತೇಳಿ ನಾನು ಕಂಡುಕೊಂಡವನಿದ್ದೇನೆ.